ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ನಳ ನೀಲರು ರಾಮಸ್ಮರಣೆ ಮಾಡುತ್ತಾ ಸೇತುವನ್ನು ಕಟ್ಟಿ ಅದನ್ನು ಅತ್ಯಂತ ದೃಢವಾಗಿಸಿದರು. ಅದೇ ಸಮಯದಲ್ಲಿ ಶ್ರೀರಾಮಚಂದ್ರನು ಸೇತುವನ್ನು ಶರಧಿಯನ್ನು ನೋಡುತ್ತಿರುವಾಗ ಎಲ್ಲ ಜಲಚರಗಳು ತಮ್ಮ ವೈರಭಾವವನ್ನು ಮರೆತು ಜೊತೆಯಾಗಿ ನಿಂತು ಪ್ರಭುವನ್ನು ನೋಡತೊಡಗಿದರು. ನಂತರ ವಾನರ ಸೇನೆಯು ಸೇತುವೆಯ ಮೇಲೆ ದಾ ಸೇತುವೆಯ ಮೇಲೆ ನಡೆಯುತ್ತಾ ಲಂಕೆಯತ್ತ ಸಾಗಿತು. ಕೆಲವರು ನೀರಿನಲ್ಲಿ ಈಜಿಕೊಂಡು ಬಂದರೆ ಕೆಲವರು ಆಕಾಶದಲ್ಲಿ ಹಾರಿಕೊಂಡು ಬಂದರು. ಬಹಳಷ್ಟು ಮಂದಿ ಸೇತುವೆಯ ಮೇಲೆ ನಡೆಯುತ್ತಾ ಅಂತಿಮವಾಗಿ ಸಂಪೂರ್ಣ ವಾನರ ಸೇನೆ ಸಮುದ್ರವನ್ನು ದಾಟಿ ಲಂಕಾ ದ್ವೀಪವನ್ನು ಸೇರಿತು. ಈ ವಿಷಯವನ್ನು ತಿಳಿದ ರಾವಣನು ಅತ್ಯಂತ ಆಶ್ಚರ್ಯದಿಂದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರೆ ಎಂದು ವಿಸ್ಮಯದಿಂದ ನುಡಿದನು. ಅನಂತರ ತನ್ನ ವ್ಯಾಕುಲತೆಯನ್ನು ಅರಿತು ಅದನ್ನು ಅಡಗಿಸುತ್ತಾ ಮೇಲ್ಮೇಲೆ ನಗುತ್ತಾ ತನ್ನ ಭವನವನ್ನು ಸಾರಿದನು. ಪ್ರಭು ರಾಮನು ಲಂಕೆಗೆ ಬಂದಿದ್ದಾನೆ, ಅವನು ಲೀಲಾಜಾಲವಾಗಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದನು ಎಂಬುದನ್ನು ಕೇಳಿ ಮಂಡೋದರಿಯು ಗಂಡನ ಕೈ ಹಿಡಿದುಕೊಂಡು ಅವನನ್ನು ತನ್ನ ಭವನಕ್ಕೆ ಕರೆದುಕೊಂಡು ಹೋದಳು. ಅವಳು ಪತಿಯ ಚರಣಗಳಿಗೆರಗಿ ಅವನ ಮಾತನ್ನು ಅವನ ಮನಸ್ಸು ಕರಗುವಂತೆ ತನ್ನ ಸೆರಗೊಡ್ಡಿ ದೀನಳಾಗಿ ಇಂತೆಂದಳು: ಪ್ರಾಣೇಶ್ವರ, ಕ್ರೋಧವನ್ನು ತೊರೆದು ನನ್ನ ಮಾತನ್ನು ಆಲಿಸಿರಿ. ನಾಥ, ಬುದ್ಧಿ ಹಾಗೂ ಬಲದಿಂದ ಗೆಲ್ಲಬಹುದಾದಂತಹವರೊಂದಿಗೆ ವೈರವನ್ನು ಕಟ್ಟಿಕೊಳ್ಳಬೇಕು. ನಿಮಗೂ ಶ್ರೀರಾಮನಿಗೂ ಮಿಣುಕು ಹುಳುವಿಗೂ ಸೂರ್ಯನಿಗೂ ಇರುವಷ್ಟು ಅಂತರವಿದೆ. ಅತ್ಯಂತ ಬಲಶಾಲಿಯರಾದ ಮಧುಕೈಟಭರೆಂಬ ರಾಕ್ಷಸರನ್ನು ಸಂಹರಿಸಿದ ಶ್ರೀ ವಿಷ್ಣು ರೂಪಿ ಅವನೇ. ವರಾಹ ನೃಸಿಂಹ ರೂಪದಿಂದ ದಿತಿಸುತರಾದ ಹಿರಣ್ಯಾಕ್ಷ ಹಿರಣ್ಯಕಶಿಪು ಇವರನ್ನು ಕೊಂದವನು ಅವನೇ. ವಾಮನನಾಗಿ ಬಲಿಚಕ್ರವರ್ತಿಯನ್ನು ಬಂಧಿಸಿದವನು, ಪರಶುರಾಮನಾಗಿ ಸಹಸ್ರಬಾಹುವನ್ನು ಸದೆಬಡಿದವನು ಆದ ಶ್ರೀ ಮಹಾವಿಷ್ಣುವೇ ಭೂಭಾರವನ್ನಿಳುಹಲು ಶ್ರೀರಾಮನಾಗಿ ಅವತರಿಸಿದ್ದಾನೆ. ನಾಥ, ಕಾಲ ಕರ್ಮ ಜೀವಿಗಳು ಅವನ ಅಧೀನವೇ ಇವೆ. ನೀವು ಜೀವಿಗಳಾದ್ದರಿಂದ ನಿಮಗೂ ಅವನೇ ಪ್ರಭುವಾಗಿದ್ದಾನೆ. ಆದ್ದರಿಂದ ಅವನೊಡನೆ ವಿರೋಧವನ್ನು ಬಿಡಿ. ಶ್ರೀರಾಮನ ಚರಣ ಕಮಲಗಳಿಗೆ ಶಿರಭಾಗಿ ಅವನಿಗೆ ಶರಣಾಗಿ ಜಾನಕೀ ದೇವಿಯನ್ನು ಒಪ್ಪಿಸಿಬಿಡಿರಿ. ಮಕ್ಕಳಿಗೆ ರಾಜ್ಯವನ್ನು ಒಪ್ಪಿಸಿ ವನಕ್ಕೆ ತೆರಳಿ ರಘುನಾಥನನ್ನು ಭಜಿಸಿರಿ.
ನಾಥ, ಶ್ರೀ ರಘುರಾಮನು ದೀನ ದಯಾಳುವು, ಅವನು ತಪ್ಪದೆ ನಿಮ್ಮನ್ನು ಕ್ಷಮಿಸುವನು. ಕ್ರೂರವಾದ ಹುಲಿಯೂ ಕೂಡ ಶರಣಾದವರನ್ನು ತಿನ್ನುವುದಿಲ್ಲ. ನೀವು ಮಾಡಬೇಕಾದುದೆಲ್ಲವನ್ನೂ ಮಾಡಿರುವಿರಿ. ದೇವತೆಗಳನ್ನು ರಾಕ್ಷಸರನ್ನೇ ಅಲ್ಲ, ಚರಾಚರ ಜಗತ್ತನ್ನೇ ಗೆದ್ದಿರುವಿರಿ. ದಶಾನನರೇ, ರಾಜರಾದವರು ವಾರ್ಧಕ್ಯದಲ್ಲಿ ರಾಜ್ಯವನ್ನು ತೊರೆದು ವನವಾಸಿಯಾಗಬೇಕೆಂಬ ನೀತಿಯನ್ನು ಸಜ್ಜನರು ಹೇಳುತ್ತಾರೆ. ಸ್ವಾಮಿ, ನೀವು ವನಕ್ಕೆ ತೆರಳಿ ಸೃಷ್ಟಿ ಸ್ಥಿತಿ ಲಯಕರ್ತನಾದ ಪರಮಾತ್ಮನನ್ನು ಭಜಿಸಿರಿ. ನಾಥ, ನೀವು ಮಮಕಾರವನ್ನು ತ್ಯಜಿಸಿ ಶರಣಾಗತ ವತ್ಸಲನಾದ ಶ್ರೀ ರಘುವೀರನನ್ನು ಭಜಿಸಿರಿ. ಅವನಿಗಾಗಿ ಮುನೀಶ್ವರರು ತಪಸ್ಸನ್ನಾಚರಿಸುತ್ತಾರೆ. ರಾಜರು ರಾಜ್ಯವನ್ನು ತ್ಯಾಗ ಮಾಡಿ ವಿರಾಗಿಗಳಾಗುತ್ತಾರೆ. ಅಂತಹ ಕೋಸಲಾಧಿಪತಿ ಶ್ರೀರಾಮನು ನಿಮ್ಮ ಮೇಲೆ ದಯಗೈಯಲು ಬಂದಿರುವನು. ಪ್ರಿಯತಮ, ನೀವು ನನ್ನ ಮಾತನ್ನು ಕೇಳುವಿರಾದರೆ ನಿಮ್ಮ ಅತ್ಯಂತ ಪವಿತ್ರ ಉಜ್ವಲ ಕೀರ್ತಿಯು ಮೂರು ಲೋಕಗಳಲ್ಲಿಯೂ ಹಬ್ಬುವುದು. ಈ ವಿಧವಾಗಿ ನುಡಿದು ಪತಿವ್ರತೆಯಾದ ಮಂಡೋದರಿಯು ಕಣ್ಣೀರು ತುಂಬಿಕೊಂಡು ಪತಿಯ ಚರಣಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಂಪಿಸುತ್ತಾ ಪುನಃ ಹೀಗೆ ಹೇಳಿದಳು. ಹೇ ನಾಥ, ಶ್ರೀ ರಘುನಾಥನನ್ನು ಭಜಿಸಿ ಪೂಜಿಸಿರಿ. ಅದರಿಂದ ನನ್ನ ಮಾಂಗಲ್ಯವು ಭದ್ರವಾಗಿ ಉಳಿದೀತು. ರಾವಣನು ಮಂಡೋದರಿಯನ್ನು ಹಿಡಿದೆತ್ತಿ ತನ್ನ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಆ ದುಷ್ಟನು ತನ್ನ ವೈಭವದ ಕುರಿತು ಹೇಳತೊಡಗಿದನು. ಪ್ರಿಯೇ, ಕೇಳು, ನೀನು ವ್ಯರ್ಥವಾಗಿ ಭಯಗೊಂಡಿರುವೆ. ಈ ಜಗತ್ತಿನಲ್ಲಿ ನನಗೆ ಸಮಾನನಾದ ಯೋಧ ಯಾರಿದ್ದಾನೆ? ಯಮ, ವರುಣ, ವಾಯು, ಕುಬೇರಾದಿ ದಿಕ್ಪಾಲಕರಲ್ಲದೆ ಕಾಲನನ್ನೂ ಕೂಡ ನನ್ನ ಭುಜಬಲದಿಂದ ಗೆದ್ದಿದ್ದೇನೆ, ಮಣಿಸಿದ್ದೇನೆ. ದೇವತೆಗಳು, ದಾನವರು, ಮನುಷ್ಯರು ಹೀಗೆ ಎಲ್ಲರೂ ನನಗೆ ಅಡಿಯಾಳಾಗಿದ್ದಾರೆ. ಹೀಗಿರುವಾಗ ನಿನ್ನಲ್ಲಿ ಈ ಭಯ ಏಕೆ ಮೂಡಿತು? ಹೀಗೆ ರಾವಣನು ಅನೇಕ ವಿಧವಾಗಿ ಅವಳನ್ನು ಸಂತೈಸಿ ಸಭಾಸ್ಥಾನಕ್ಕೆ ತೆರಳಿದನು. ಮೃತ್ಯುವು ಸನ್ನಿಹಿತವಾದ್ದರಿಂದಲೇ ಇವರು ಹೀಗೆ ಗರ್ವಪಡುತ್ತಿರುವರು ಎಂದು ಮಂಡೋದರಿ ಭಾವಿಸಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ Shriram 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 Shriram.